Hi everyone, welcome to Manvitha vlogs. ನಾವಿವತ್ತು ಲೆಮನ್ ಗ್ರಾಸ್ ಟೀ ಹೇಗೆ ಮಾಡೋದು ಅಂತ ನೋಡೋಣ. ಓ ತಡೀರಿ ತಡೀರಿ, ಮೊದಲು ಲೆಮನ್ ಗ್ರಾಸ್ ಟೀ ಮಾಡೋಕ್ಕೆ ಮುಂಚೆ ಈ ಲೆಮನ್ ಗ್ರಾಸ್ ಅಂದರೆ ಏನು ಅಂತ ತಿಳ್ಕೊಬೇಕಲ್ವಾ? ಈ ಲೆಮನ್ ಗ್ರಾಸ್ ಅಂದರೆ ಇದು ಒಂಥರ ಹುಲ್ ಥರ ಇರುತ್ತೆ. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಇದನ್ನು ಕನ್ನಡದಲ್ಲಿ ಏನಂತಾರೆ ಅಂದರೆ ಮಜ್ಜಿಗೆ ಹುಲ್ಲು ಅಂತ ಕೂಡ ಕರೀತಾರೆ. ಇದು ತುಂಬ ತೆಳುಗಿರುತ್ತೆ ಮತ್ತು ಇದ್ರ ಎಡ್ಜಸ್ ಮಾತ್ರ ತುಂಬ ಶಾರ್ಪಾಗಿರುತ್ತೆ. ಅಂದರೆ ಕೈಯಲ್ಲಿ ಮುಟ್ಟಿದ್ರೇ ಒಂಥರ ಚುಚ್ಚೋ ಥರ ಅನುಭವ ಆಗುತ್ತೆ. ಡೈರೆಕ್ಟ್ ಬಾಯಿಗೆ ಮಾತ್ರ ಯಾರು ಹಾಕಕ್ಕೆ ಹೋಗಬೇಡಿ, ಯಾಕೆ ಅಂದರೆ ಅದು ತುಂಬ ತೆಳು ಇರೋದ್ರಿಂದ ಎಡ್ಜಸ್ ಏನಾದರೂ ಗಂಟ್ಲಿಗೆ ಅಥವಾ ನಾಲ್ಗೆಗೆ ಚುಚ್ಚಿದ್ರೆ ಅದು ತರ್ಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಆಮೇಲೆ ಅದು ಮೇಲ್ಗಡೆ ಗಂಟ್ಲಿಗೆ ಅಂಟ್ಕೊಳ್ಳೋ ಚಾನ್ಸಸ್ ಕೂಡ ಇರುತ್ತೆ. ಇದು ಸ್ಮೆಲ್ ಮಾಡಿ ನೋಡಿದ್ರೆ ಮಾಮೂಲಿ ಹುಲ್ಲುಗಳಲ್ಲಿ ಈ ಥರ ಸ್ಮೆಲ್ ಬರಲ್ಲ. ಈ ಒಂಥರ ಖಾರ ಖಾರ ಥರ, ಶುಂಠಿಗಿಂತ ಒಂಥರ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಅಕಸ್ಮಾತ್ ಒಂಚೂರು ಕಿತ್ತು ಬಾಯಿಗೆ ಹಾಕಿದ್ರೂ ನೀವು ಒಂಥರ ಖಾರ ಟೇಸ್ಟ್ ಬರುತ್ತೆ ಇದು. ಸೊ ಇದನ್ನು ಟೀಗೆ ಹಾಕೋದ್ರಿಂದ ಏನು ಉಪಯೋಗ ಅಂತ ಕೇಳ್ತಾ ಇದ್ದೀರಾ? ಇದ್ರ ಉಪಯೋಗ ತುಂಬಾ ಇದೆ. ನಿಮ್ಮ ಎಲ್ಲ ಹೊಟ್ಟೆಯ ಸಮಸ್ಯೆಗಳಿಗೆ ಇದು ರಾಮಬಾಣ ಅಂತಲೇ ಹೇಳ್ಬೋದು. ಈಗ ತುಂಬ ಜನಕ್ಕೆ ಅಸಿಡಿಟಿ, ಗ್ಯಾಸ್ಟ್ರಿಕ್ಕು, ಹೊಟ್ಟೆ ಉಬ್ಬರ, ಆಮೇಲೆ ಹೊಟ್ಟೆ ನೋವು ಅಥವಾ ಏನೇ ಪ್ರಾಬ್ಲಮ್ ಇರಲಿ, ಈ ಲೆಮನ್ ಗ್ರಾಸ್ ಟೀ ಅಥವಾ ಲೆಮನ್ ಗ್ರಾಸ್ದು ಮಜ್ಜಿಗೆ ಕೂಡ ಮಾಡ್ತಾರೆ. ಇದೇ ಪರಿಹಾರ. ನೀವು ನಿಮ್ಮ ಮನೇಲಿ ಟೀ ಮಾಡ್ತಾನೆ ಇರ್ತೀರ ಅಲ್ವಾ? ನಿಮ್ಮ ಮನೇಲಿ ಅಕಸ್ಮಾತ್ ನಿಮಗೆ ಲೆಮನ್ ಗ್ರಾಸ್ ಸಿಕ್ಕಿದ್ರೆ ನೀವು ಕೂಡ ಇದನ್ನು ಹಾಕಿ ಟ್ರೈ ಮಾಡಿ. ಎಲ್ಲರೂ ಹೇಳ್ತಾರೆ ಟೀ ಚೆನ್ನಾಗಿದೆ ಅಂತ, ಅಷ್ಟು ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಹೇಗೆ ಮಾಡ್ತಾಯಿದ್ದೀನಿ ಟೀನ ಅಂದರೆ, ಮೊದಲಾಗಿ ಹಾಲು ಹಾಕಿ, ಹಾಲು ಕಾದ್ಮೇಲೆ 2 ಲೆಮನ್ ಗ್ರಾಸ್ ಹಾಕಿ, ಅಂದರೆ ಕಟ್ಬಿಟ್ಟು ಇಲ್ಲಿ ಗಂಟು ಕಟ್ಟಿ ಹಾಕಿದ್ದೀನಿ ನಾನು. ಮತ್ತು ಜಜ್ಜಿರೋ ಶುಂಠಿ, ಒಂದೇ ಒಂದು ಏಲಕ್ಕಿ ಹಾಕಿ ಚೆನ್ನಾಗಿ ಕಾದು ಕುದ್ದ ಮೇಲೆ ಟೀ ಪುಡಿ ಹಾಕಿದ್ಮೇಲೆ ಲಾಸ್ಟಲ್ಲಿ ಅದಕ್ಕೆ ಸಕ್ಕರೆ ಹಾಕಿ ಇವಾಗ ನಾನು ಶೋಧಿಸ್ಕೊತಾ ಇದ್ದೀನಿ. ಇಷ್ಟೇ ನೋಡಿ, ಇಲ್ಲಿ ಒಳ್ಳೆ ಮಸಾಲ ಟೀ ರೆಡಿ ಆಯಿತು. ನೀವು ಕೂಡ ಇದನ್ನು ಮನೇಲಿ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ಎಷ್ಟೋ ಕಡೆ ಮತ್ತು ಬೇರೆ ದೇಶದಲ್ಲೆಲ್ಲ ಮತ್ತು ಚೈನೀಸ್ ಎಲ್ಲ ಇದನ್ನು ಲೆಮನ್ ಗ್ರಾಸ್ನ ಅವರು ನಾನ್ ವೆಜ್ ಕುಕ್ ಮಾಡುವಾಗ ಇದನ್ನು ಕೂಡ ಹಾಕ್ತಾರೆ. ಅಂದರೆ ಇದ್ರ ಟೇಸ್ಟು ಚೆನ್ನಾಗಿರುತ್ತೆ, ಜೊತೆಗೆ ಯಾವುದೇ ರೀತಿ ಡೈಜೆಷನ್ ಪ್ರಾಬ್ಲಮ್ ಆಗಲ್ಲ. ಯಾರ್ಯಾರು ನಿಮ್ಮ ಮನೆಯಲ್ಲಿ ಮಸಾಲ ಟೀ ಇಷ್ಟಪಡ್ತೀರಾ ಅವ್ರು ಇದನ್ನು ತಪ್ಪದೆ ಟ್ರೈ ಮಾಡಬೇಕು. ಯಾಕೆ ಅಂದರೆ ಮಸಾಲ ಟೀ ಇಷ್ಟಪಡೋರು ಇದನ್ನಂತೂ ಇಷ್ಟಪಟ್ಟೇ ಪಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ ಇದು. ಸೊ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಎಲ್ಲರೂ ಮನ್ವಿತಾ ಬ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡಿ.